ಅಭಿವೃದ್ಧಿಯ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳದ ಶಾಸಕ ಇಕ್ಬಾಲ್ ಅನ್ಸಾರಿ ಅವರು ತಾವು ಪ್ರತಿನಿಧಿಸುವ ಜೆಡಿಎಸ್ ಪಕ್ಷದ ವರಿಷ್ಠರನ್ನೂ ಎದುರು ಹಾಕಿಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಖ್ಯ ಸಾಧಿಸಿ ಕೋಟ್ಯಾಂತರ ರು ಅನುದಾನ ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಹರಿದು ಬರುವಂತೆ ಮಾಡುತ್ತಿದ್ದಾರೆ. ಬರುವ ಚುನಾವಣೆಯಲ್ಲಿ ಅವರನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುವ ಪರಿಸ್ಥಿತಿ ಇದೀಗ ನಿರ್ಮಾಣವಾಗಿದೆ. ಇದು ವಿರೋಧಿಗಳ ಎದೆಯಲ್ಲಿ ನಡುಕವನ್ನು ಉಂಟು ಮಾಡಿದ್ದು, ಅನ್ಸಾರಿ ಅವರನ್ನು ಹಣಿಯಲು ಷಡ್ಯಂತ್ರ ರೂಪಿಸಲಾಗುತ್ತಿದೆ. ಅವರ ವ್ಯಾವಹಾರಿಕ, ಸಾಂಸಾರಿಕ ಹಾಗೂ ವೈಯಕ್ತಿಕ ಬದುಕಿನೊಳಗೆ ಅತಿಕ್ರಮ ಪ್ರವೇಶ ಮಾಡಿ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿ ಹರಡಲಾಗುತ್ತಿದೆ. ಈ ಮಧ್ಯೆ ಅನ್ನ ನೀಡಿದ ದಣಿಯ ಋಣ ತೀರಿಸಲು ಕಟಿಬದ್ಧರಾಗಿ ನಿಂತಿರುವ ಕೆಲವು ಖಾಸಗಿ ಸುದ್ದಿವಾಹಿನಿಗಳ ವರದಿಗಾರರು ಶಾಸಕ ಇಕ್ಬಾಲ್ ಅನ್ಸಾರಿ ಅವರ ತೇಜೋವಧೆ ಮಾಡುವುದನ್ನೇ ತಮ್ಮ ಜೀವನದ ಪರಮ ಧ್ಯೇಯವನ್ನಾಗಿಸಿಕೊಂಡು ರಾಜ್ಯದಾದ್ಯಂತ ತಮ್ಮ ವಾಹಿನಿಗೆ ಸುಳ್ಳು ಸುದ್ದಿಯನ್ನು ಸರಣಿ ರೂಪದಲ್ಲಿ ವರದಿ ಮಾಡುತ್ತಿದ್ದಾರೆ. ಇದೀಗ ಅಂತಹದೇ ಮತ್ತೊಂದು ಸುದ್ದಿಯನ್ನು ವರದಿ ಮಾಡಿ ತಮ್ಮ ಬಂಡವಾಳವನ್ನು ಬಟ ಬಯಲು ಮಾಡಿಕೊಂಡಿದ್ದಾರೆ. ಕಳೆದ ಐದು ತಿಂಗಳ ಹಿಂದೆ ಗಂಗಾವತಿಯಲ್ಲಿ ನಡೆದ ಘಟನೆಯೊಂದಕ್ಕೆ ಉಪ್ಪು ಖಾರ ಬೆರೆಸಿ ತಾಜಾ ಸುದ್ದಿ ಎಂದು ವರದಿ ಮಾಡಿ ಇಡೀ ರಾಜ್ಯದ ಜನತೆ ಹಾಗೂ ತಮ್ಮ ವಾಹಿನಿಯ ಮಾಲೀಕರ ಕಣ್ಣಿಗೆ ಮಣ್ಣು ಎರಚಿದ್ದಾರೆ. ಜನವರಿ ತಿಂಗಳಿನಲ್ಲಿ ಗಂಗಾವತಿ ನಗರ ಠಾಣಾ ಸಬ್ ಇನ್ಸ್ಪೆಕ್ಟರ್ ರಾಮಣ್ಣ ನಾಯ್ಕ್ ಅವರು ಪ್ರಕರಣವೊಂದರ ವಿಚಾರಣೆಗಾಗಿ ಓರ್ವ ಆರೋಪಿಯನ್ನು ತಮ್ಮ ವಶಕ್ಕೆ ಪಡೆದಿದ್ದರು. ವಿಷಯ ತಿಳಿದ ಶಾಸಕ ಇಕ್ಬಾಲ್ ಅನ್ಸಾರಿ ಅವರು ಸಬ್ ಇನ್ಸ್ಪೆಕ್ಟರ್ ರಾಮಣ್ಣ ನಾಯ್ಕ್ ಅವರಿಗೆ ದೂರವಾಣಿ ಕರೆ ಮಾಡಿ, ನೀವು ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿ ಎಂದೇ ನಿಮ್ಮನ್ನು ಗಂಗಾವತಿ ಠಾಣೆಗೆ ಕರೆತಂದಿದ್ದೇನೆ. ಜನತೆಗೆ ವಿನಾಕಾರಣ ತೊಂದರೆ ನೀಡಬೇಡಿ. ಕ್ಷೇತ್ರದ ಎಲ್ಲ ಜನತೆಯ ಹಿತಾಸಕ್ತಿ ಕಾಯುವುದು ನನ್ನ ಕರ್ತವ್ಯವಾಗಿದೆ ಎಂದು ಮನವರಿಕೆ ಮಾಡಿ ಪ್ರಕರಣವನ್ನು ಇತ್ಯರ್ಥಗೊಳಿಸಿದ್ದರು. ಈ ಘಟನೆ ನಡೆದು ಈಗಾಗಲೇ ಐದು ತಿಂಗಳು ಕಳೆದು ಹೋಗಿವೆ. ಆದರೆ ಕೆಲವು ಖಾಸಗಿ ಟಿವಿ ಚಾನೆಲ್ ವರದಿಗಾರರು ಈ ಪ್ರಕರಣವನ್ನು ಇದೀಗ ಸಬ್ ಇನ್ಸ್ಪೆಕ್ಟರ್ಗೆ ಬೆದರಿಕೆ ಹಾಕಿ ಬಳ್ಳಾರಿಗೆ ವರ್ಗಾವಣೆಗೊಳಿಸಿದ ಶಾಸಕ ಎನ್ನುವ ಶೀರ್ಷಿಕೆ ಅಡಿ ವರದಿ ಮಾಡಿದ್ದಾರೆ. ಈ ಕುರಿತಂತೆ ಎಟಿವಿ ಸಬ್ ಇನ್ಸ್ಪೆಕ್ಟರ್ ರಾಮಣ್ಣ ನಾಯ್ಕ್ ಅವರನ್ನು ದೂರವಾಣಿ ಮೂಲಕ ಸಂಪರ್ಕಿಸಿದಾಗ, ಈ ಘಟನೆ ನಡೆದು ಐದು ತಿಂಗಳಾಗಿವೆ, ನನ್ನ ಕರ್ತವ್ಯ ಕುರಿತಂತೆ ಶಾಸಕರೇ ಪ್ರಶಂಸಿಸಿದ್ದಾರೆ, ಅವರು ನನ್ನನ್ನೇಕೆ ವರ್ಗಾವಣೆ ಮಾಡಿಸುತ್ತಾರೆ ಎಂದು ಸ್ಪಷ್ಟನೆ ನೀಡಿದರು.
ಹ್ಮ್ ಸುಮ್ಮನೆ ಹಾಕಂడి ಎಲೆಕ್ಷನ್ ಸಲುವಾಗಿ ಅಪೋಸಿಷನ್.
Okay sir.
ಅಲ್ಲ, ನಮ್ಮ ನಮ್ಮ ಇನ್ಸ್ಪೆಕ್ಟರ್ ಎದುರುಗಡೆ ಇದ್ದಾರೆ ಸಾವಿರ ಎದುರುಗಡೆ ನನಗೆ ಯಾಕೆ ಮಾಡ್ತಾರೆ? ಇನ್ಸ್ಪೆಕ್ಟರ್ ಕೇಳ್ತಿದ್ರು. ಹಂಗೇನಿದ್ರೆ ನಾನು ನಾನು ಮಾಡಿಲ್ಲ ಅಂದ್ರೆ ನಾನು ಜಡ್ಜ್ಮೆಂಟ್ ಕೊಟ್ಟಿದ್ದೇನೆ ಬೆಳಿಗ್ಗೆ. ಇಲ್ಲ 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 ಇಲ್ಲ, ನನಗ ಅದು ವಿಷಯ ಅದು ಬೇರೆ ವಿಷಯ. ಇವ್ರು ಏನಾರು ಮಾಡ್ಯಾರ, ಬಟ್ ಆ ವರ್ಗಾವಣೆಗೆ ಅದಕ್ಕೆ ಸಂಬಂಧ ಇಲ್ಲ. ಮೊನ್ನೆ ಶಾಸಕ ಸಾಹೇಬ್ರನ್ನ ಮತ್ತೆ ಲೆಟರ್ ಕೊಟ್ಟಾರ, ಕಂಟಿನ್ಯೂ ಗಂಗಾವತಿಗೆ ಇರ್ಲಿ, ಒಳ್ಳೆ ಆಫೀಸರ್ ಅಂತ ಹೇಳಿ. ಏನೇನು ಆಗಿಲ್ಲ, ಹತ್ತಿ ಹತ್ತಿ ಗಿತ್ತಿ ಮಾಡ್ಯಾರ. ಅದಕ್ಕೆ ಹಂಗೇನು ಬರುತ್ತೆ? ಏನೇನು ಹತ್ತಿ ಅದು ಫೆಬ್ರವರಿ, ಜನವರಿ ಫೆಬ್ರವರಿ ಬರ್ತದೆ, ಕೆಲಸ ಬರ್ತದೆ. ಜನವರಿ ಈಗ ಆರು ತಿಂಗಳು ಆಗ್ತಾ.
ಅದೇನೇ ಇರಲಿ, ಈ ವರದಿಗಾರರು ಶಾಸಕರ ತೇಜೋವಧೆ ಮಾಡುವ ಮಂಪರಿನಿಂದ ಹೊರಬಂದು ಕ್ಷೇತ್ರದಲ್ಲಿರುವ ಇತರ ಸಮಸ್ಯೆಗಳ ಕಡೆ ಗಮನ ಹರಿಸಲಿ. ಇಲ್ಲದಿದ್ದರೆ ನೀವು ವರದಿ ಮಾಡುವ ಪ್ರತಿಯೊಂದು ಸುದ್ದಿಯೂ ಸುಳ್ಳು ಎಂಬ ತೀರ್ಮಾನಕ್ಕೆ ಜನರು ಬರಬಹುದು ಎನ್ನುವುದು ಪ್ರಜ್ಞಾವಂತ ನಾಗರಿಕರ ಅಭಿಪ್ರಾಯವಾಗಿದೆ.